ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಯಾರಿಗೂ ಉಪದೇಶ ಮಾಡಬೇಡ, ದಡ್ಡರು ಅದನ್ನು ಕೇಳುವುದಿಲ್ಲ, ಜಾಣರಿಗೆ ಅದರ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ಒಂದು ನುಡಿಮುತ್ತಿದೆ. ಇದು ಒಂದು ಸರಿ, ಎಲ್ಲರೂ ನಾವು ಅರ್ಥ ಮಾಡಿಕೊಂಡ್ರೆ ಇದು ಈ ನುಡಿಮುತ್ತು ಒಂದು ಒಂದು ರೀತಿಯಲ್ಲಿ ಸರಿನೂ ಇರ್ತದೆ. ಯಾಕಂದರೆ ಯಾರಿಗೂ ಉಪದೇಶ ಮಾಡಬೇಡ ಅಂತ ಇದೆ ಈ ನುಡಿಮುತ್ತಿನಲ್ಲಿ. ಯಾಕಂದರೆ ದಡ್ಡರು ಅದನ್ನು ಕೇಳೋದಿಲ್ಲ, ನೀನು ಉಪದೇಶ ಮಾಡಿದರೂ ಯಾರೂ ಕೇಳಲ್ಲ. ಜಾಣರಿಗೆ ಅದರ ಅವಶ್ಯಕತೆ ಇರಲ್ಲ, ಅವರೇ ಜಾಣರಾಗಿರ್ತಾರಲ್ಲ, ಅದರಿಂದ ಉಪದೇಶದ ಅವಶ್ಯಕತೆ ಅವ್ರಿಗಿರಲ್ಲ. ಅದರಿಂದ ಉಪದೇಶ ಮಾಡೋಕ್ಕೆ ಹೋಗಬೇಡಿ ಯಾರಿಗೂ ಅಂತ ಈ ಒಂದು ನುಡಿ ಮುತ್ತಿನೊಂದಿಗೆ ಇವತ್ತು ನಾನು ನಿಮಗೆ ಉಳಿದಿರುವಂತಹ ಪ್ರಶ್ನೆ ಉತ್ತರಗಳನ್ನು ಒಂದು ಪಟ್ಟಿನ ನಿಮ್ಮ ಮುಂದೆ ಕೊಡ್ತಾಯಿದ್ದೀನಿ. ಇದನ್ನ ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡು ಸಮರ್ಥರಾಗಿ ಯಾವುದೇ ಪ್ರಶ್ನೆ ಕೊಟ್ಟರು, ಯಾವುದೇ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಬಂದರೆ ನಾನು ಉತ್ತರಿಸಬಲ್ಲೆ ಅನ್ನೋ ಸಾಮರ್ಥ್ಯವನ್ನು ಬೆಳೆಸ್ಕೊಂಡು ಬೆಳೆಸ್ಕೊಂಡು ಚೆನ್ನಾಗಿ ಬುದ್ಧಿವಂತರಾಗಿ. ಐವತ್ತೆರಡನೇ ಪ್ರಶ್ನೆ ಈ ರೀತಿ ಇದೆ. ಕವಿ ರಾಜಮಾರ್ಗವು ರಚನೆಯಾಗಿ ಯಾಗಿರಬಹುದಾದ ಕಾಲಾವಧಿ ಅಂದರೆ ಯಾವುದು? ಯಾವ ಕಾಲಾವಧಿಯಲ್ಲಿ ಕವಿರಾಜ ಮಾರ್ಗ ರಚನೆಯಾಗಿದೆ ಅಂದರೆ ಒಂಬತ್ತನೇ ಶತಮಾನ. ಕವಿರಾಜ ಮಾರ್ಗದ ಕರ್ತೃ ಯಾರು ಅಂದರೆ ಶ್ರೀ ವಿಜಯ. ಕವಿ ಶ್ರೀ ವಿಜಯ ಆಶ್ರಯದಾತ ಯಾರು? ಕವಿ ವಿಜಯ ಶ್ರೀ ವಿಜಯ ಅನ್ನೋ ಕವಿ ಇದ್ದಾರಲ್ಲ, ಅವರ ಆಶ್ರಯದಾತ ಯಾರು ಆಶ್ರಯ ಕೊಟ್ಟಿದ್ದು ಕೊಟ್ಟಿದ್ರು ಅವ್ರಿಗೆ ಅಂದರೆ ಅಮೋಘ ವರ್ಷ ನೃಪತುಂಗ ಎನ್ನುವ ದೊರೆ ಅವರಿಗೆ ಆಶ್ರಯ ಕೊಟ್ಟು ಆ ಒಂದು ಸಾಹಿತ್ಯದ ಬೆಳವಣಿಗೆಗೆ ಸಹಾಯ ಮಾಡಿದರು. ಈಗ ಕವಿರಾಜ ಮಾರ್ಗದಲ್ಲಿರುವ ಒಟ್ಟು ಪರಿಚ್ಛೇದಗಳು ಎಷ್ಟಿವೆ ಅಂದರೆ ಮೂರಿವೆ. ಒಡ್ಡರಾಧನೆಯಲ್ಲಿರುವ ಒಟ್ಟು ಕಥೆಗಳ ಸಂಖ್ಯೆ ಎಷ್ಟು ಅಂದರೆ ಹತ್ತೊಂಬತ್ತು. ಹತ್ತೊಂಬತ್ತು ಕಥೆಗಳಿವೆ ಅದರಲ್ಲಿ ಒಡ್ಡರಾಧನೆಯಲ್ಲಿ ಬರೆದಿರುವಂಥದ್ದು. ನೆಕ್ಸ್ಟು ಐವತ್ತೇಳನೇ ಪ್ರಶ್ನೆ ಈ ರೀತಿ ಬಂದಿದೆ. ಒಡ್ಡರಾಧನೆಯಲ್ಲಿರುವ ಕಥೆಗಳು ಧ ಎಂಥ ಕಥೆಗಳು ಬರೆದಿದ್ದಾರೆ ಅದರಲ್ಲಿ ಅಂದರೆ ಧರ್ಮ ಕಥೆಗಳು, ಅಂದರೆ ಧರ್ಮಾಧಾರ ಆಧಾರಿತವಾದ ಕಥೆಗಳನ್ನು ಅದರಲ್ಲಿ ಬರೆದಿದ್ದಾರೆ. ಕನ್ನಡ ಕಾವ್ಯಲೋಕದ ಆದಿಕವಿ ಯಾರು? ಪಂಪ. ಅಭಿನವ ಪಂಪ ಎಂಬ ಬಿರುದು ಪಡೆದಿರುವ ಕವಿ ಯಾರು? ನಾಗಚಂದ್ರ. ರಾಮನಾಥ ಅಂಕಿತನಾಮದ ಅಂಕಿತನಾಮದಿಂದ ಪ್ರಸಿದ್ಧರಾದ ವಚನಗಾರ ಯಾರು ಅಂದರೆ ಜೇಡ ಜೇಡರ ದಾಸಮಯ್ಯ. ಡಂಬು ಡುಳುಕು ಎಂದ ಎನ್ನದಯ್ಯ ಅಂದರೆ ಡಂಬು ಡುಲುಕು ಎನ್ನದ ಎನ್ನದಯ್ಯ ಡಂಬ ಡಂಬಕನೆಂಬ ನಾನಯ್ಯ ಎಂಬ ವಚನ ಬರೆದ ಬರೆದವರು ಯಾರು ಅಂದರೆ ಈ ವಚನ ಬರೆದವರು ಬಸವಣ್ಣನವರು. ಶೂನ್ಯ ಸಿಂಹಾಸನಿಧಿ ಅಧೀಶ್ವರರೆಂದು ಪ್ರಖ್ಯಾತಿ ಪಡೆದಿದ್ದ ಶಿವಶರಣ ಯಾರು? ಶೂನ್ಯ ಸಿಂಹಾಸನಿ ಸಿಂಹಾಸನಾಧೀಶ್ವರರೆಂದು ಪ್ರಖ್ಯಾತ ಪಡೆದಿದ್ದ ಶಿವಶರಣ ಯಾರು ಅಂದರೆ ಅಲ್ಲಮ ಪ್ರಭು. ಯುಗಾಂತ ಯೋ ಯುಗಾಂತ ತ್ರಿವೇದ ತ್ರಿವೇದ ತ್ರಿವೇದಿ ಯಾರ ಕೃತಿ? ಯೋಗಾಂತ ತ್ರಿವೇದಿ ಯಾರ ಕೃತಿ? ಅಕ್ಕ ಮಹಾದೇವಿಯವರದು. ಕಂಡದ್ದು ತಿರುವಾಗಿ ಉಂಡದ್ದು ಬರಿದಾಗಿ ಖಂಡಕ ನದಿ ನಡುವೆ ಪುರುಷಾರ್ಥ ಮೃತ್ಯುವಿನ ಎಂದು ಹೇಳಿದವರು ಯಾರು? ಕಂಡದ್ದು ತಿರುವಾಗಿ ಉಂಡದ್ದು ಬರಿದಾಗಿ ಖಂಡಕ ನದಿ ನಡುವೆ ಪುರುಷಾರ್ಥ ಮೃತ್ಯುವಿನ ಎಂದು ಹೇಳಿದವರು ಯಾರು? ಸರ್ವಜ್ಞ. ಯಾರು ಹೇಳಿದ್ದು ಅದನ್ನು? ಸರ್ವಜ್ಞ. ತಮಿಳು ಸಾಹಿತ್ಯದಲ್ಲಿ ತಿರುವಳ್ ತಿರು ತಿರುವಳ್ವರ್ ಅಂತ ಇದ್ದಾರೆ. ತೆಲುಗು ಸಾಹಿತ್ಯದಲ್ಲಿ ವೇಮನ ಅಂತ ಇದ್ದ ಇದ್ದ ಹಾಗೆಯೇ ಕನ್ನಡ ಸಾಹಿತ್ಯದಲ್ಲಿ ಸರಿಸಮಾನರು ಯಾರು? ಸರ್ವಜ್ಞ. ತಮಿಳು ಭಾಷೆಯ ಸಾಹಿತ್ಯದಲ್ಲಿ ತಿರುವ ತಿರುವಳ್ವರ್ ಅಂತ ಇದ್ದರೆ, ತೆಲುಗು ಸಾಹಿತ್ಯದಲ್ಲಿ ವೇಮನ ಅಂತ ಇದ್ದರು. ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಸರ್ವಜ್ಞ ಅವ್ರಿಗೆ ಸಮನಾಗಿರುವಂತಹ ಒಬ್ಬ ಇದಾಗಿದ್ದಾರೆ. ತ್ರಿಪದಿ ಕವನ ಕಾವ್ಯಗಳನ್ನು ವಚನಗಳನ್ನು ರಚಿಸಿ ಇದು ಹೇಳಿದ್ದಾರೆ. ಆಮೇಲೆ ಅರವತ್ತಾರನೇ ಪ್ರಶ್ನೆ ಈ ರೀತಿ ಇದೆ. ಕನ್ನಡ ಸಾಹಿತ್ಯಕ್ಕೆ ಮೊದಲ ಬಾರಿ ರಗಳೆ ಪರಿಚಯಿಸಿದ ಕವಿ ಯಾರು? ರಗಳೆ ಅನ್ನೋ ಸಾಹಿತ್ಯವನ್ನು ಬರೆದ್ರಲ್ಲ ಕನ್ನಡದಲ್ಲಿ ಮೊದಲ ಬಾರಿ ಅವರ ಆ ಕವಿ ಯಾರು ಅಂದರೆ ಹರಿಹರ. ಉಭಯ ಕವಿ ಕಮಲರವಿ ಕವಿ ಶುಭ ಶರಭ ಬೇರುಂಡ ಎಂಬ ಬಿರುದು ಗಳಿಸಿದ ಕವಿ ಅಂದರೆ ಉಭಯ ಕವಿ ಕಮಲರವಿ ಕವಿ ಶರಭ ಬೇರುಂಡ ಅಂತ ಬಿರುದುಗಳನ್ನು ಗಳಿಸಿದ ಕವಿ ರಾಘವಾಂಕ. ತುಂಗಭದ್ರೆಯೇ ಗಂಗೆ, ಹಂಪೆಯೇ ಕಾಶಿ, ವಿರೂಪಾಕ್ಷನೇ ಕಾಶಿ ವಿಶ್ವನಾಥ ಎಂದು ಉದ್ಧಾರ ಉದ್ಗಾರ ವೆತ್ತಿದ ಉದ್ಗಾರ್ಗವೆತ್ತಿದವರು ಯಾರು? ಆ ಒಂದು ಇದನ್ನು ಆ ವಾಕ್ಯಗಳನ್ನು ಹೇಳಿದಾರಲ್ಲ ಒತ್ತಿ, ಆ ಕವಿ ಯಾರು ಅಂದರೆ ರಾಘವಾಂಕ. ಕುಮಾರ ವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರ ಆಗುವುದು ಎಂದು ಹೇಳಿದವರು ಯಾರು? ಕುಮಾರವ್ಯಾಸ ಅನ್ನೋರು ಸಾಹಿತಿಯು ಹಾಡಿದ ಹಾಡಿದನೆಂದರೆ ಏದು ಯಾವುದೇ ಕವಿ ಕವನ ಅವ್ರು ಬರೆದು ಹಾಡಿದ್ರೆ ಕಲಿಯುಗ ಏನಾಗತ್ತೆ, ದ್ವಾಪರ ಯುಗ ಆಗುವುದು ಎಂದು ಹೇಳಿದ ಕವಿ ಯಾರು? ಕುವೆಂಪು ಅವರು. ಭರತೇಶ ವೈಭವ ಬರೆದ ಶೃಂಗಾರ ಕವಿ ಯಾರು? ರತ್ನಾ ರತ್ನಾಕರ ವರ್ಣಿ ರತ್ನಾಕರ ವರ್ಣಿ. ಕರ್ನಾಟಕದ ಸಂಗೀತ ಪಿತಾಮಹ ಯಾರು? ಪುರಂದದ ಪುರಂದರದಾಸರು. ಕನಕದಾಸರು ಬರೆದಿರುವ ಈ ಕೃತಿಯಲ್ಲಿ ಸತಿಪತಿಯರ ಸಂವಾದವನ್ನು ನಿರೂಪಿಸಿರುವ ಪ್ರೇಮಕಥೆ ಇದೆ. ಅಂದರೆ ಕನಕದಾಸರು ಒಂದು ಕೃತಿಯನ್ನು ಬರೆದಿದ್ದಾರೆ, ಅದರಲ್ಲಿ ಸತಿಪತಿಯ ಸಂವಾದವನ್ನು ನಿರೂಪಿಸಿಕೊಂಡು ಪ್ರೇಮಕಥೆಯನ್ನು ಬರೆದಿದ್ದಾರಲ್ಲ, ಅದರ ಹೆಸರೇನು ಅಂದರೆ ಮೋಹನ ತರಂಗಿಣಿ. ಪದ್ಯಂ ವೈದ್ಯಂ ಗದ್ಯಂ ಉದಯಂ ಎಂಬ ಗದ್ಯಕ್ಕೆ ಹೆಚ್ಚು ಪ್ರಾಶಸ್ತ್ಯ ನೀಡಿದ ಮೊದಲಿಗ ಯಾರು? ಮುದ್ದಣ್ಣ.
ಇವತ್ತು ಇಷ್ಟು ಪ್ರಶ್ನೆಗಳನ್ನು ಎಷ್ಟು ಎಷ್ಟು ಎಪ್ಪತ್ತ್ಮೂರರವರೆಗೂ ನಿಮಗೆ ಕೊಟ್ಟಿದ್ದೀನಿ. ಇನ್ನು ಕೆಲವು ಪ್ರಶ್ನೆಗಳನ್ನು ಮುಂದಿನ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೇ ಇಲ್ಲ ಮುಂದೆನೂ ಕೊಡುವ ಕೊಡುವಂಥ ಕಾ ಕೊಡುವಾಗ ವಿಡಿಯೋ ಬರೋವರೆಗೂ ಈ ಕೊಟ್ಟಿರುವಂತಹ ಪ್ರಶ್ನೆ ಉತ್ತರಗಳನ್ನು ಅಭ್ಯಾಸ ಮಾಡಿಕೊಂಡು ನೀವು ಇದು ಮಾಡಿ ಅದನ್ನು ಸಮರ್ಥರಾಗಿ ಪ್ರಶ್ನೆ ಉತ್ತರಗಳು ಬಂದಾಗ ಉತ್ತರಿಸೋದಿಕ್ಕೆ ಅಂತ ಹೇಳ್ತಾ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.